ಸಿಎಂ ಡಿಸಿಎಂ ನಡುವೆ ಮುನಿಸಿದೆ ಅನ್ನೋದನ್ನ Mallikarjun Kharge ಅವರೇ ಜಗಜ್ಜಾಹೀರು ಮಾಡಿದ್ರು. Siddaramaiah DK Shivakumar ಒಗ್ಗಟ್ಟಾಗಿದ್ರೆ ಸರಿ, ಆದ್ರೆ ಇಬ್ರು ಬೇರೆ ಬೇರೆ ದಾರಿ ಹಿಡಿದ್ರೆ ತೊಂದ್ರೆ ಅಂತ ಬಹಿರಂಗವಾಗಿ ಹೇಳಿದ್ದಾರೆ. DK Shivakumar ಅವರನ್ನ ಸಿಎಂ ಮಾಡಿ ಅಂತ ಒಬ್ರು, ದಲಿತರನ್ನ ಸಿಎಂ ಮಾಡಿ ಅಂತ ಇನ್ನೊಬ್ರು ಖರ್ಗೆ ಅವರಿಗೆ ಸಂದೇಶ ಕಳುಹಿಸಿದ್ದಾರೆ.
ಶಿವಕುಮಾರು Siddaramaiah ಇಬ್ಬರು ಸೇರಿದ್ರೆ ನಮ್ ಕೆಲಸ ಆಗ್ತದೆ, ಇಲ್ಲದ್ರೆ ಹಿಂಗಾದ್ರೆ ಕಷ್ಟ.
ಬಜೆಟ್ ಮಂಡನೆ ಬಳಿಕ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅನ್ನೋದು ಬಿಜೆಪಿ ನಾಯಕರ ಭವಿಷ್ಯವಾಣಿ. ಭವಿಷ್ಯ ನಿಜವಾಗುತ್ತೋ ಇಲ್ವೋ ಅನ್ನೋದು ಕಮಲಕಲಿಗಳಿಗೂ ಗೊತ್ತಿಲ್ಲ. ಅದಕ್ಕೆ ಮೊನ್ನೆ ವಿಧಾನಸಭೆ ಅಧಿವೇಶನದಲ್ಲೇ ಬಜೆಟ್ ಮಂಡನೆ ಬಳಿಕ ರಾಜ್ಯ ಸರ್ಕಾರದಲ್ಲಿ ಕರಿಮಣಿ ಮಾಲೀಕ ಯಾರು ಅಂತ ಪ್ರಶ್ನೆ ಹಾಕಿದ್ರು ಸುನೀಲ್ ಕುಮಾರ್. ಈಗ ಮುಂದಿನ ಬಜೆಟ್ Siddaramaiah ನವರು ಮಂಡಿಸಲ್ಲ ಅಂತ ಭವಿಷ್ಯ ಹೇಳ್ತಿದೆ ಬಿಜೆಪಿ ಬಣ. ಆದ್ರೆ Siddaramaiah ನವರೇ ಕರಿಮಣಿ ಮಾಲೀಕ, ಅವರೇ ಮುಂದಿನ ಬಜೆಟ್ ಮಂಡನೆ ಮಾಡ್ತಾರೆ ಅಂತಿದ್ದಾರೆ ಕೈಕಲಿಗಳು. ಇನ್ನೊಂದು ಕಡೆ ಮುಖ್ಯಮಂತ್ರಿ ಕುರ್ಚಿಗಾಗಿ Congress ನಲ್ಲಿ ಒಂದ್ ಕಡೆ DK Shivakumar ಪರ ಅವರ ಆಪ್ತರೆಲ್ಲ ಬ್ಯಾಟಿಂಗ್ ಮಾಡ್ತಿದ್ರೆ, Siddaramaiah ನವರೇ ಪೂರ್ಣಾವಧಿ ಸಿಎಂ ಅಂತಿದ್ದು ಮುಂದಿನ ವರ್ಷನೂ ಅವರೇ ಬಜೆಟ್ ಮಂಡನೆ ಮಾಡ್ತಾರೆ ಅಂತಿದ್ದಾರೆ Siddaramaiah ಬೆಂಬಲಿಗರು. ಇದರ ಮಧ್ಯೆ ಇವತ್ತು Mallikarjun Kharge ಕಲಬುರಗಿ ಕಾರ್ಯಕ್ರಮದಲ್ಲಿ ಸಿಎಂ ಡಿಸಿಎಂ ನಡುವೆ ಮುನಿಸಿರೋದನ್ನ ಪರೋಕ್ಷವಾಗಿ ಹೊರಹಾಕಿದ್ರು. ಆಮೇಲೆ ಇಬ್ಬರು ಒಗ್ಗಟ್ಟಾಗಿ ಹೋಗಿ ಅಂತಾನೂ ಸಂದೇಶ ಕೊಟ್ರು.
ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಿವಕುಮಾರು ಈ Siddaramaiah ಇಬ್ಬರು ಸೇರಿದ್ರೆ ನಮ್ ಕೆಲಸ ಆಗ್ತದೆ, ಇಲ್ಲದ್ರೆ ಈ ಹಿಂಗಾದ್ರೆ ಕಷ್ಟ. ಅದಕ್ಕೆ ನಾವೆಲ್ಲ ಹಿಂಗೆ ಹೋಗ್ಬೇಕು ಅಂತ ನಮ್ದೊಂದಿದೆ. ನಾನು ಹೇಳೋದೇನೆಂದ್ರೆ, ಈ ಶಿವಕುಮಾರು Siddaramaiah ಹಿಂಗೋದ್ರೆ ಸರಿ, ಹಿಂಗೋದ್ರೆ ನಮ್ಗೆ ತೊಂದರೆ.
ಇನ್ನು ಇದೇ ವೇದಿಕೆಯಲ್ಲಿ ಮೊದಲು ಮುಖ್ಯಮಂತ್ರಿಗಳನ್ನ ಖರ್ಗೆ ಹಾಡಿ ಹೊಗಳಿದ್ರು. ಆಮೇಲೆ ಥಟ್ಟಂತ DK Shivakumar ಅವರನ್ನ ನೋಡಿ ಅವರನ್ನೂ ಹಾಡಿ ಹೊಗಳಿದ್ರು.
ದೇಶದಲ್ಲೇ ಹದಿನಾರು ಬಜೆಟ್ ಮಂಡಿಸಿದಂತ ಯಾರಾದರೂ ಫೈನಾನ್ಸ್ ಮಿನಿಸ್ಟರ್ ಇದ್ರೆ ಅದು Siddaramaiah ನವರಿದ್ದಾರೆ. ಮತ್ತೆ ಇದು ಯಾವಾಗ ಸಾಧ್ಯ? Congress ಪಾರ್ಟಿದಾಗ ಯಾವಾಗಲೂ ಕೂಡ ಸತತವಾಗಿ ವ್ಯಕ್ತಿಗಳಿಗೆ ವ್ಯಕ್ತಿಗೆ ಬೆಂಬಲ ನೀಡಿ ಒಳ್ಳೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನೋಡಿ ನಾವು ಪ್ರೋತ್ಸಾಹ ನೀಡ್ತೇವೆ. ಅದಕ್ಕೆ ಅದರ ಲಾಭವನ್ನು ಇವತ್ತು ನಿಮಗೆ ಸಿಕ್ಕಿದೆ. ಇವತ್ತು ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ನು ಕೂಡ ಅನೇಕ ಅವರ ಕಾರ್ಯಕ್ರಮಗಳಿಗೆ ಈ ಭಾಗದಲ್ಲೂ ಮಾಡಿದ್ದಾರೆ, ಎಲ್ಲ ಕಡೆ ಮಾಡಿದ್ದಾರೆ. ವಿಶೇಷವಾಗಿ ಪವರ್ ಮಿನಿಸ್ಟರ್ ಆಗಿ, ಇರಿಗೇಷನ್ ಮಿನಿಸ್ಟರ್ ಆಗಿ ಮತ್ತು ನಮ್ಮ Congress ಪಕ್ಷದ ಅಧ್ಯಕ್ಷರಾಗಿ ಅನೇಕ ರೀತಿಯಿಂದ ಅವರು ಪಕ್ಷಕ್ಕೆ, ಸರ್ಕಾರಕ್ಕೆ, ಜನರಿಗೆ ಸೇವೆ ಮಾಡಿಕೊಂಡು ದುಡ್ಕೊಂಡು ಬಂದಿದ್ದಾರೆ.
Mallikarjun Kharge ಅವರೇನೋ ಇಬ್ಬರನ್ನೂ ಒಗ್ಗಟ್ಟಾಗಿ ಹೋಗಿ ಅಂದ್ರು. ಆದ್ರೆ ಬಿಜೆಪಿ ಸಂಸದ ಮಾಜಿ ಸಚಿವ ಗೋವಿಂದ ಕಾರಜೋಳ ಮಾತಾಡಿ ಖರ್ಗೆಯವರೇ ದಲಿತ ಮುಖ್ಯಮಂತ್ರಿಯನ್ನ ಮಾಡಿ ಅಂತ ಬಹಿರಂಗವಾಗೇ ಆಗ್ರಹಿಸಿದ್ರು.
ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ Mallikarjun Kharge ಅವ್ರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ನೀವು ಬದಲಾವಣೆ ಮಾಡ್ಲಿಕ್ಕೆ ಸಿದ್ಧರಾಗಿರಿ ಅಂತೇಳಿ ಒಪ್ಪಂದ ಆಗಿದೆ ಅಂತೇಳಿ DK Shivakumar ಅವ್ರ ಕಡೆಯವರು ಪದೇ ಪದೇ ಹೇಳ್ತಾ ಇದ್ದಾರೆ. ಒಪ್ಪಂದ ಆದದ್ದೇ ಕರೆ ಇತ್ತು, Siddaramaiah ನವ್ರನ್ನ ಬದಲಾವಣೆ ಮಾಡೋದೇ ಇತ್ತು ಅಂದರೆ ನಿಮಗೊಂದು ಜೀವನದಲ್ಲಿ ಅವಕಾಶ. ನಿಮ್ಮ ಕಾಲದಲ್ಲೇ ದಲಿತ ಮುಖ್ಯಮಂತ್ರಿ ಆಗಬೇಕು ಅಂತ ಹೊರಟಿತ್ತು Mallikarjun Kharge ಅವ್ರ ಕಾಲದಲ್ಲಿ. ಅದಕ್ಕೆ ಈಗ ದಲಿತ ಮುಖ್ಯಮಂತ್ರಿ ಮಾಡಿ ಇತಿಹಾಸದ ಪುಟಗಳಲ್ಲಿ ಉಳಿಬೇಕು ಖರ್ಗೆ ಅವರಂತೂ ಒತ್ತಾಯ ಮಾಡ್ತಾರೆ.
ದಲಿತ ಮುಖ್ಯಮಂತ್ರಿಯನ್ನ ಮಾಡಿ ಅಂತಿದ್ದಾರೆ ಕಾರಜೋಳ. ಆದ್ರೆ DK Shivakumar ಪಕ್ಷಕ್ಕಾಗಿ ತನು ಮನ ಧನವನ್ನೆಲ್ಲ ತ್ಯಾಗ ಮಾಡಿದ್ದಾರೆ. ಡಿಕೆಶಿ ಕಟ್ಟಿದ ಮನೆಯಲ್ಲಿ Siddaramaiah ಕೂತಿದ್ದಾರೆ. ಡಿಕೆಶಿ ಸಿಎಂ ಆಗಬೇಕು ಅಂದ್ರು.
ಡಿ ಕೆ ಶಿವಕುಮಾರ್ನು ಏನೋ ಆಗ್ತಾನಪ್ಪ ನಮ್ಮ ಸಮಾಜ. It's A sharing. ಅವ್ನು ಖರ್ಚು ಮಾಡಿಲ್ವ, ಅವ್ನು ಇನ್ವೆಸ್ಟ್ ಮಾಡಿಲ್ವ ಆ ದುಡ್ಡು? ಈಗ ಅವನು ಅವ್ನು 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 Congress ಕಟ್ಟಿದವನು, ಅವನು ಕಟ್ಟಿದ ಮನೆಯೊಳಗೆ ನೀವು ಬಂದಿರೋದಷ್ಟು Siddaramaiah, ನಾವು ಕರ್ಕೊಂಬಂದಿದ್ದು ನಿಮ್ಮನ್ನು. ನೀವು ಅದು ಒಪ್ಕೊಳ್ಳೋಕೆ ತಯಾರಿಲ್ಲ, ಆ ಕೃತಜ್ಞತೆನೂ ಇಲ್ಲ ನಿಮಗೆ.
ಏನ್ ಸಾರ್ ಸಿಎಂ ಬದಲಾವಣೆ ಅಂತಿದ್ದಾರೆ ಅಂತ DK Shivakumar ಅವರಿಗೆ ಪತ್ರಕರ್ತರು ಪ್ರಶ್ನೆ ಹಾಕಿದ್ರು. ಮುಖ್ಯಮಂತ್ರಿ ಬದಲಾಗ್ತಾರಂತೆ, ಮುಂದಿನ ಬಜೆಟ್ ಯಾರು ಮಂಡಿಸ್ತಾರೆ ಅಂದ್ರೆ Siddaramaiah ಅಂತ ಹೇಳಿ ಹೊರಟರು DK Shivakumar.
ನಡಿ.
ಮುಂದಿನ ಬಜೆಟ್ ಯಾರು ಮಂಡನೆ ಮಾಡ್ತಾರೆ ಸರ್?
ಯಾರೇ?
ಮುಂದಿನ ವರ್ಷದ ಬಜೆಟ್ ಯಾರು ಮಂಡನೆ ಮಾಡ್ತಾರೆ?
ಒಳ್ಳೆ ಕತೆ, Siddaramaiah ನವರು ಚೀಫ್ ಮಿನಿಸ್ಟರ್ ಇದ್ದಾರೆ, ನಡೀರಿ.
ಬಿಜೆಪಿಯವರು ಮುಖ್ಯಮಂತ್ರಿ ಬದಲಾಗ್ತಾರೆ ಅಂತಿದ್ದಾರೆ. Congress ನಲ್ಲಿ ಸಿಎಂ ಕುರ್ಚಿ ಕಚ್ಚಾಟ ಬೇರೆ ಜೋರಾಗ್ತಿದೆ. ಇದರ ಮಧ್ಯೆ ಖರ್ಗೆಯವರು ಸಿಎಂ ಡಿಸಿಎಂ ಒಗ್ಗಟ್ಟಾಗಿರಿ ಅಂತಿದ್ದಾರೆ. ಒಟ್ನಲ್ಲಿ ಬಹುಮತ Congress ಸರ್ಕಾರದಲ್ಲಿ ಕುರ್ಚಿ ಕಚ್ಚಾಟ ನಡೀತಿದೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆಗಳು ಬೇಕಿಲ್ಲ. Bureau report, news eighteen.